ಲೇ ಪುಟ್ಟ, ಎಲ್ಲೋದ ಇವ? ಒತ್ ಮೂಡಿ ಬೆಟ್ಟದ ಮ್ಯಾಗ ಬಂದ್ರು ಅಟ್ಟಿ ಕಸಾಕ್ ತೆಗ್ದಿಲ್ಲ, ಎತ್ಕೊಂಡು ಹಿಡಿದು ಹೊರಗ್ ಕಟ್ಟಿಲ್ಲ. ಹಿಂಗಾದ್ರೆ ಉದ್ಧಾರ ಆದಂಗೆಯ.
ಮಕ್ಕಳು ಮನವಾರ್ತೆ ಮಾಡಿದ್ರೆ ಅಪ್ಪನಿಗೆ ಯಾಕೆ ಇಬ್ರೆಂಡ್ರು ಅಂದಂಗೆ ನಿಮ್ ಮಗ ಕೊಟ್ಟಿಗೆಲಿ ದೇವ್ರ ಮುಂದೆ ನಂದಿ ಕುಂತಂಗ್ ಕುಂತವನೆ, ಅದೇನು ಅಂತ ನೀವೇ ಕೇಳಿ.
ಇದ್ಯಾಕಲ ಒತ್ತಾರನೆ ಎದ್ದು ಗುಮ್ಮನ್ ಗುಸ್ಲಂಗ್ ಕೆಲಸ ಮಾಡ್ದೆ ಕುಂತ್ಕೊಂಡಿದ್ಯಾ? ಎದ್ ಕೆಲಸ ಮಾಡ್ಲಾ?
ಇನ್ಮೆಲ್ಲ ಹಿಂಗೆ.
ಯಾಕೆ
ಕೆಲ್ಸ ಮಾಡಕ್ಕಿಲ್ಲ.
ಯಾಕ್ಲಾ ಒತ್ತರನ ಮೈಗೆ ಕಡಿತೈತಲ್ಲ?
ಯಾಕ್ಲಾ ಹೊಡಿತೀಯಾ?
ಲೇ ಲೇ
ಹೊಡಿ. ನೀವ್ ಹೊಡೆದ್ರು ಅಷ್ಟೇ, ಸಾಯಿಸಿದ್ರು ಅಷ್ಟೇ. ಇನ್ಮೇಲೆ ನನ್ ಮದ್ವೆ ಆಗೋ ಗಂಟ ನಾ ಕೆಲ್ಸ ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ.
ಆಯ್ತು ಕಣ, ನಾಳೆಯಿಂದ ಆಚೆಗೆ ಯಾವ್ದಾದ್ರು ಹುಡುಕ್ ಮಾಡುವ. ಇವಾಗ ಕೆಲಸ ಮಾಡ್ಲಾ?
ನೀ ನನ್ಗೆ ಹುಡುಕ್ಬೇಕಾಗಿಲ್ಲ, ನಂಗೆ ಅವಳೇ ಬೇಕು.
ಅವಳು ಅಂದ್ರೆ?
ಅವಳು ಅಂದ್ರೆ ಅವಳೇ ಗೌರಿ.
ಅಲ್ಲ ಕಣ್ಲ, ಇಷ್ಟೆಲ್ಲ ಆದ್ಮೇಲೂ ಮತ್ತೆ ಗೌರಿ ಗೌರಿ ಅಂತೀಯಲ್ಲ, ನಿಂಗೆ ಸ್ವಲ್ಪ ಏನಾದ್ರು ಬುದ್ಧಿ ಐತಲ್ಲ?
ಅಲ್ವೋ, ನಿನ್ ಕೊಲೆ ಮಾಡಕ್ ಸಂಚು ಮಾಡ್ದವ್ರ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತಿದ್ಯಲ್ಲ, ಏನ್ ನಾಚಿಕೆ ಆಗಲ್ವಾ ನಿಂಗೆ?
ಲೊಟ್ಟೆ, ನನ್ಗ್ಯಾಕ್ಲ ನಾಚ್ಕೋಬೇಕು? ಅವಳು ನನ್ ಪ್ರಾಣ ಉಳಿಸಿದ್ಲು. ಇಲ್ಲ ಅಂದ್ರೆ ಅವತ್ತೇ ನಾ ಗೊಟ್ಟಕ್ಕಂದ್ ಹೋಯ್ತಿದ್ದೆ. ಅವಳು ನನ್ ಪ್ರಾಣ ಉಳಿಸಿದ್ಕೆ ತಾನೆ ಅವಳ ಅಣ್ಣ ಸತ್ತು ಅವ್ರ ಅಪ್ಪ ಅವ್ವ ಜೈಲ್ಗೆ ಹೋಗಿದ್ದು. ಈಗ ಅವಳಿಗೆ ಯಾರ್ ದಿಕ್ಕು?
ದಿಕ್ಕಿಲ್ದಿದ್ರೆ ಅದು ಅವಳ ಕರ್ಮ, ಸಾಯ್ಲಿ.
ಅವಳ್ಯಾಕ್ಲ ಸಾಯ್ಬೇಕು? ಬೇಕಾದ್ರೆ ನಿನ್ನ ಹೆಂಡ್ತಿನೇ ಸಾಯ್ಲಿ.
ಅಯ್ಯೋ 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 ಪಾಪಿ, ಮೂರೊತ್ತು ಬೇಸಿ ಬೇಸಿ ಹೊಟ್ಟೆಗೆ ಸುರಿತೀನಲ್ಲ, ಅದಕ್ಕೆ ನನ್ನೇ ಸಾಯಿ ಅಂತೀಯಾ?
ಮತ್ ನಿನ್ ಗಂಡ ನನ್ನ ಹೆಂಡ್ತಿನ ಯಾಕೆ ಸಾಯ್ಲಿ ಅಂತ ಹೇಳ್ಬೇಕು?
ಅಯ್ಯೋ ಬೇಕುಪಾ, ಎದ್ ಕೆಲಸ ಮಾಡೋಗು ಅಂತ ಅಂದ್ರೆ ನಮ್ಗೆ ಎದುರ್ತಾ ಹೇಳ್ತೀಯನ? ಹೋಗ್ ಕೆಲಸ ಮಾಡೋಗ ನೋಡ, ಒಂದ್ ಮಾತ್ ನೆಪ್ಪಿಟ್ಕೋ, ನಾನ್ ಬದುಕಿರೋ ಗಂಟ ಆ ಹುಡುಗಿ ಜೊತೆ ನಿಂಗೆ ಮದುವೆ ಮಾಡ್ಸಕ್ಕಿಲ್ಲ.
ನೀನು ಒಂದ್ ಮಾತು ನೆನ್ಪಿಟ್ಕೋ, ನಾನ್ ಬದುಕಿರೋ ಗಂಟ ಆ ಹುಡುಗಿ ಬಿಟ್ಟು ಬೇರೆ ಹುಡುಗಿ ಮದುವೆ ಆಗಕ್ಕಿಲ್ಲ.
ಮಾವ.
ನಂಜಪ್ಪ,
ನನ್ ಮಗಳು ಬಂದವಳ ನಂಜಪ್ಪ?
ಇಲ್ಲ, ನಿನ್ನೆ ನಾನು ಹೋಗಿ ಅವಳನ್ನ ಕರೆದೆ.
ಏನಂದ್ಲು?
ಇಲ್ಲ, ನಾನ್ ಬರಕಿಲ್ಲ. ನಾನ್ ಸತ್ರ ಅವ್ರ ಮುಖ ನೋಡಕಿಲ್ಲ, ನೋಡಕಿಲ್ಲ, ನೋಡಕಿಲ್ಲ.
ಹಂಗನ್ಬಾರ್ದು ಗೌರಿ, ಏನೇ ಆಗ್ಲಿ ಅವ್ರು ನಿನ್ನ ಎತ್ತವ್ರಲ್ವಾ?
ಅಲ್ಲ, ಎತ್ತವ್ರು ಯಾರು ಆಸ್ತಿಗೋಸ್ಕರ ಮಗಳನ್ನ ಮಾರ್ಕೋಬೇಕು ಅನ್ನಲ್ಲ, ಹಣಕ್ಕೋಸ್ಕರ ಅಳಿಯನ್ ತಲೆನ ಒಡಿಬೇಕು ಅನ್ನಲ್ಲ. ಎತ್ತ ಮಗನ ಹೊಟ್ಟೆಗೆ ಆರೆ ಹಾಕಕ್ಕಿಲ್ಲ. ಇಂಥವ್ರ ಹೊಟ್ಟೆಲ್ ಹುಟ್ಟಿದ ಪಾಪಕ್ಕೆ ನಾನ್ ಸತ್ರು ಸರಿ, ಅವ್ರ ಮುಖ ಮಾತ್ರ ನೋಡಕ್ಕಿಲ್ಲ.
ಸಮಾಧಾನ ಮಾಡ್ಕೊಂಮಾವ, ಏನೋ ಕೋಪಕ್ಕಂಗ ಅಂದವಳೆ, ನಾಲ್ಕು ದಿನ ಹೋದ್ಮೇಲೆ ಅವಳು ಬಂದೇ ಬರ್ತಾಳೆ.
ಬೇಡ ನಂಜಪ್ಪ ಬೇಡ, ಈ ನನ್ನ ಹೊಲಸು ಮುಖ ನೋಡಕ್ಕೆ ಅವಳು ಬರೋದೇ ಬೇಡ. ಆದ್ರೆ ಅವಳು ಚೆನ್ನಾಗಿರ್ಬೇಕು, ನಿನ್ ಕಾಲ್ ಹಿಡಿದು ಬೇಡ್ಕಂತೀನಿ, ಅವಳು ನೋಸೆ ಹುಷಾರಾಗಿ ನೋಡ್ಕೊ ನಂಜಪ್ಪ.
ನೀನೇನು ಯೋಚನೆ ಮಾಡ್ಬೇಡ ಮಾವ, ಅವಳನ್ನ ಅರ್ಗಣಿ ಹೆಂಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಂದು.
ಮದುವೆ ಸೆಟ್ ಆಗೋಯ್ತಂತೆ.
ಏನಪ್ಪಾ ನಿಮ್ ಸುಂದ್ರಕ್ಕ ಚೆನ್ನಾಗಿದ್ದಾಳ?
ಅಕ್ಕಗಿಕ್ಕ ಅಂದ್ರೆ ನೋಡಿಲಿ ಯಾಕಡ ತಗೊಂಡ್ ಮಾಡಿತೀನಿ.
ಏಯ್ ಚೋಟುದ್ದ ಎಷ್ಟಲ ಮಾತಾಡೋದು, ಕತ್ತಿಸ್ ಗಿಲಿ ಸಾಯಿಸ್ದಂಗ್ ಸಾಯಿಸ್ಬಿಡ್ತೀನಿ ನೋಡ.
ನೀನ್ ಅದನ್ನೆಲ್ಲ ಮರ್ತ್ಬಿಡು. ನಾನ್ ಬೇಕಾರೆ ಕಾಫಿ ಲೋಟ ಇಲ್ಲ ವಿಷ ಹಾಕಿ ನಿಮ್ಮನ್ನೆಲ್ಲ ಗೊಡಕ್ ಅನ್ಸ್ಬಿಡ್ತೀನಿ.
ಅಯ್ಯಯ್ಯೋ, ಆಮೇಲೆ ಹಂಗೆಲ್ಲ ಮಾಡ್ಬಿಟ್ಟೆ ಕಣಪ್ಪೋ, ಆಮೇಲೆ ನನ್ನ ಹೆಂಡತಿ ದಿಕ್ಕಿಲ್ ಒಳಾಗ್ಬಿಡ್ತಾಳೆ.
ನಮ್ಮ ಊರ್ನಾಗೆ ಬಹಳ ಜನ ಅವ್ರ ಬಿಡು.
ಅದು ಸರಿ ಬಿಡು. ಏನಂದೆ?
ಸೋಂಬೇರಿ ನನ್ನ ಮಕ್ಕಳ, ನೀವು ಹರಟೆ ಹೊಡಿಯೋದಕ್ಕೆ ಇದೇನ್ ಅರಳಿ ಕಟ್ಟೆ ಅಂತ ತಿಳ್ಕೊಂಡ್ರ? ಈ ನಿಮ್ಮ ಮುಸುಣಿಗಳು ನೋಡಿದ್ರೆ ಬರೋ ಗಿರಾಕಿನೂ ಬರಕಿಲ್ಲ. ಎದ್ದೋಗ್ರ.
ಅವಮಾನ ಅವಮಾನ. ಪರ್ಮನೆಂಟ್ ಗಿರಾಕಿಗಳನ್ನ ಈ ರೀತಿ ಕಂಡೆಮ್ ಮಾಡಿದ್ರೆ ನಿನ್ ಹೋಟ್ಲು ಟೆಂಟ್ ಎತ್ಕೋಬೇಕಾಗ್ತದೆ.
ಏಯ್, ನಿನ್ ದುಡ್ಡು ತಾನೇ ಬೇಕು.
ಅಯ್ಯೋ ಕಳ್ ನನ್ ಮಕ್ಳ, ಎಲ್ ಕದ್ಕೊಂಡ್ ಬಂದ್ರು?
ಏ ಮುದುಕಿ, ಏನ್ ಹಿಂಗ್ ಮಾತಾಡ್ತಿದ್ಯಾ? ನಾವೆಲ್ಲ ಸೇರ್ಕೊಂಡು ತಿರುಪತಿಗೆ ಹೋಗ್ಬೇಕು ಅಂತ ಕೂಡಾಕಿದೀವಿ.
ಅದ್ ನಿನ್ ಹೆಂಡತಿ ಕೂಡಾಕಿದಲ್ವಾ?
ಹಂಗಂತ ಅವಳು ಬಂದ್ ಹೇಳಿ ಪೊರಕೆ ಪೊರಕೆ ತಗೊಂಡ್ ಹೊಡಿತೀನಿ.
ಪೊರ್ಕೆ ಪೊರ್ಕೆ ತಗೊಂಡ್ ಹೊಡಿವೆ, ವಸಿ ಹಿಂದಕ್ ತಿರ್ಗ್ ನೋಡು.
ಅಯ್ಯೋ ವ್ಯಾವರ್ಸಿ, ಆರ್ ತಿಂಗಳಿಂದ ಕಷ್ಟಪಟ್ಟು ಕೂಡಾಕಿದ್ ಗೋಲ್ಕನ್ ಕದ್ದಿದ್ದು ಅಲ್ದೆ
ನೋಡು, ಇನ್ ಮೇಲೆ ಇವನ್ನ ಅಟ್ಟಿ ಕಡೆ ಸೇರ್ಸ್ಬೇಡ.
ನನ್ನ ಹೆಂಡತಿ ಒಳ್ಳೆ ನನ್ನ ಉಚ್ಚ ಹೊಡೆದಂಗ್ ಹೊಡೆದ್ಬಿಟ್ಲು. ನೀವ್ ಯಾಕಯ್ಯ ನನ್ನ ಹೊಡಿತೀರಾ?
ಮಗನೇ, ಬೆಣ್ಣೆ ದೋಸೆ ಕೊಡಿಸ್ತೀನಿ ಅಂತ ಕರ್ಕೊಂಡೋಗ್ಬಿಟ್ಟು ನಿನ್ ಹೆಂಡತಿ ಕೈಲಿ ಪೊರ್ಕೆ ಸೇವೆ ಮಾಡಿಸ್ತೀಯಾ?
ಅಯ್ಯಯ್ಯ, ಅಲ್ಲ ಕಣ್ರಯ್ಯ, ಅವಳು ನಾಯಿ ಹೆಂಗ್ ವಾಸನೆ ಹಿಡ್ಕೊಂಬತ್ತಾಳ ನಂಗೇನ್ ಗೊತ್ತಿತ್ತು?
ಈಗ ಏನ್ ಮಾಡೋದು? ಹೊಟ್ಟೆ ಸೈತಲ್ಲ.
ಏನಯ್ಯ ಮಾಡೋದು?
ಏನ್ ಮಾಡೋದಂತೆ, ಏನ್ ಮಾಡೋದು? ಹೊಟ್ಟೆ ಹಸ್ತು ಕಾಗೆ ತರ ಕವ ಕವ ಅಂತ ಐತೆ.
ಅಲ್ಲೋಡ್ರು ಪುಟ್ಟಣ್ಣ ಕೂತವನೇ. ಇದಾಗ್ಲ ಪುಟ್ಟ, ಒಳ್ಳೆ ಒಂಟಿಗ್ ಬಿದ್ದು ಸುಂಡ್ರ ಗಾಳಿ ತರ ಒಬ್ನೇ ಕುಂತ್ಬಿಟ್ಟಲ್ಲ. ನಡಿ ತೋಟಕ್ಕೆ ಹೋಗಿ ಎಳ್ನೀರ್ ಗಿಳ್ನೀರ್ ಕುಡ್ಕ ಬರಮ್ಮ.
ನಾ ಎಲ್ಲಿಗೂ ಬರಕಿಲ್ಲ.
ಓ, ನಿಂಗ್ ಮದುವೆ ಮಾಡಿಲ್ಲ ಅಂತ ನಿಮ್ಮ ಅಪ್ಪನ ಜೊತೆ ಮುನ್ಸ್ಕೊಂಡ್ ಕುಂತಿದ್ಯಾ?
ಹ್ಮ್.
ಏ, ನೀನ್ ಹಿಂಗ್ ಮುನ್ಸ್ಕೊಂಡ್ ಕುಂತ್ರೆ ಈ ಜನ್ಮದಾಗ ನಿಮ್ಮ ಅಪ್ಪ ನಿನ್ ಮದುವೆ ಮಾಡಕ್ಕಿಲ್ಲ ತಗ.
ಮತ್ತೆ
ನಿನಗ ಆ ಹುಡುಗಿ ಇಷ್ಟವಾಗವಳ್ ತಾನೆ?
ಬೋ ಇಷ್ಟ ಆಗವಳೆ, ಅವಳಿಗೂ ನನ್ ಕಂಡ್ರೆ ಇಷ್ಟ.
ಹಂಗಾರೆ ಅವಳನ್ನೇ ಮದುವೆ ಮಾಡ್ಕೊಳತ್ತ ದಬಾಯ್ಸು.
ದಬಾಯ್ಸೋದು ಅಂದ್ರೆ?
ಅಂದ್ರೆ ನಿಮ್ಮ ಅಪ್ಪನ ಮೇಲೆ ತಿರುಗಿ ಬೀಳೋದು ಅಂತ.
ನೀನ್ ದಡ್ಡ, ಒಡ್ದು ಬಡ್ದು ಜೋರ್ ಮಾಡಿದ್ರೆ ನೀನ್ ತೆಪ್ಪಗಿರ್ತೀಯ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಮಾತು ಮಾತು ನೀನ್ ಹಿಡ್ಕೊಂಡು ಉಯ್ಯೋದು.
ಈ ಕಾಲದಲ್ಲಿ ಎಳೆ ಮಕ್ಳಿಗೆ ಹೇಳ್ದಂಗೆ ಕೇಳಕ್ಕಿಲ್ಲ ತಿಳ್ಕ.
ನಿನಗಿಷ್ಟು ವಯಸ್ಸಾಗಿದ್ರು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಓಡಿಸ್ಕೊಂಡು ಬಿದ್ದಿದ್ಯಲ್ಲ, ನಾಚಿಕೆ ಆಗಕ್ಕಿಲ್ವಾ?
ಒಂದ್ಸಲ ನಿಮ್ಮ ಅಪ್ಪನ್ಗೆ ಅಟ್ಕಾಯಿಸ್ಕೊ, ಆಮೇಲೆ ನೋಡು ನೀನ್ ಹೇಳ್ದಂಗೂ ಕೇಳ್ತಾನೆ, ಮದ್ವೆನೂ ಮಾಡ್ತಾನೆ.
ಅಲ್ಲ ಕಣ್ಲಾ, ಹಗ್ಗ ಹೊಸಿದ್ರೆ ಅಂಟು ತೀರ್ಸ್ಕೊಂಡು ಹೋದ್ಯಾ? ಇದೇನ್ಲಾ ನಾ ಹೇಳ್ತಾ ಇದ್ರೆ ಹಂಗೆ ಹೋಗ್ತಾ ಇದ್ಯಾ?
ಯಾಕ್ಲಾ ಕೈನ ಬಡಿಗೆ ಮಾಡ್ಕೊಂಡಿದ್ಯಾ?
ನಿನ್ ಬುಲ್ಡೆ ಹೊಡೆಯಕ್ಕೆ.
ಆ
ನೀವೆಲ್ಲ ಸೇರ್ಕೊಂಡು ನನ್ ಮದುವೆ ಮಾಡಲ್ಲ ಅಂತೀರಾ? ನಿನ್ನ ನಿನ್ನ ನೀನು ಸಾಯ್ಸ್ಬಿಡ್ತೀನಿ.
ಲೇ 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 ನೋಡ ನೋಡ,
ಯಾಕೋ ಅಪ್ಪನ ಮೇಲೆ ಕೈ ಮಾಡ್ತೀಯ?
ಹಾ, ಇವ್ ಬಂದ ನೋಡಿ, ಇವನು ಇವನಿಂದಾನೆ ಎಲ್ಲ, ಇವನಿಂದಾನೆ ಎಲ್ಲ. ನಿನ್ ಮದುವೆ ಮಾಡಕ್ ಕಲ್ಲು ಹಾಕ್ತಿರಲ್ಲ ಇವನೇ. ಆ ಹೆಂಡತಿ ಮಾತು ಕಟ್ಕೊಂಡು ಹೆಂಡತಿ ಮಾತು ಕಟ್ಕೊಂಡು ನನ್ ನನಗೆ ಹೊಡಿತೀರ ಎಲ್ಲಾರು ಸೇರ್ಕೊಂಡು. ನಿಮ್ಮಿಬ್ಬರು ಸಾಯ್ಸ್ಬಿಡ್ತೀನಿ ನಿಮ್ಮನ್ನ. ಮದುವೆ ಮಾಡಲ್ಲ ಅಂತೀಯ? ನಿನ್ಗೇನ ಹೆಂಡ್ತಿದ್ದಾಳೆ, ನನಗ್ಯಾರ ಇದ್ದಾರೆ, ನನಗ್ಯಾರ ಇದ್ದಾರೆ, ಮದುವೆ ಮಾಡಲ್ಲ ಅಂತೀರಾ? ನಾ ಹೇಳಿದ್ದೆ ಮದುವೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮಿಬ್ಬರು ಮನೆ ಬಿಟ್ಟು ಓಡಿಸ್ಬಿಡ್ತೀನಿ, ನಿಮ್ಮನ್ನ ಸಾಯ್ಸಾಕ್ಬಿಡ್ತೀನಿ. ಆ ಆ ಬಂದ್ ನೋಡ್ರಿ, ಇವಳು ಬರೀ ಅಳಿಸಿತ್ ಹಾಕೋದು, ಅಳಿಸಿತ್ ಹಾಕೋದು, ಅಳಿಸಿತ್. ಹೆಂಡತಿ ಮಾತು ಕಟ್ಕೊಂಡು ಹೆಂಡತಿ ಗುಲಾಬ ಇವನು. ಇವನು ನೀ ಸಾಯ್ಸ್ಬಿಡ್ತೀನಿ ನನ್ನ ಮಗನೇ, ಕಾಲ್ ಮುರ್ದ್ಬಿಡ್ತೀನಿ ನೀನು. ನೀನ್ ಜಾಸ್ತಿ ಆಗಿ ಹೋಗಿದ್ದೀನಿ. ಆ ಅಪ್ಪಗೆಲ್ಲ ಹೇಳ್ದಂಗೆ ಕೇಳಕ್ ಮಾಡಬಿಟ್ಟಿದ್ಯಾ ನೀನು? ಆ ಏಯ್ ಏಯ್ ಬಿಡ ಬಿಡ ಕೈನ, ಇವ್ರಿಬ್ರು ಸಾಯ್ಸ್ಬಿಡ್ತೀನಿ ಬಿಡ್ರ. ಮದುವೆ ಮಾಡಲ್ಲ ಅಂತಾರೆ ಇವರೆಲ್ಲ, ಇವರೆಲ್ಲ ಸೇರ್ಕೊಂಡು ನಾನು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ, ಬಾರ್ದಾಕ್ಬಿಡ್ತೀನಿ ಬಿಡ್ರ. ಒಬ್ಬೊಬ್ಬರನ್ನ ಹುಟ್ಟಿಲ್ಲ ಹಾಕ್ಬಿಡ್ತೀನಿ ಬಿಡ್ರ. ಬಿಡ ಕೈನ, ಬಿಡ ಬಿಡಲ್ಲ ಬಿಡ ಕೈನ, ಬಿಡ.
ಅಪ್ಪ, ಒತ್ತಾರೆನೇ ಎಲ್ಲ ಒಂಟಿರ ಆಗಿದೆ.
ಹಾ, ತುಮ್ಗೆರೆಗೆ ಹೋಯ್ತಾ ಇದ್ದೀನಿ.
ಓ,
ತುಂಬಗೆರೆಗಾ? ಓಹೋ, ತಂಬೂರ ಹಿಂಗ ಹಣ ಕೊಟ್ಟಿದ್ರಲ್ಲ, ಅದನ್ನ ಇಸ್ಕೊಂಬರಕೊಂಡಿದ್ದೀರಾ?
ಹಾ, ಕೊಟ್ಟವನ್ ಕೋಡಂಗಿ ಇಸ್ಕೊಂಡೋ ನೀರ್ ಭದ್ರ. ಅವನೇ ಹೋಗಿ ಜೈಲ್ನಾಗ ಕುಂತ್ಕೊಂಡವನೆ. ಹಣ ಯಾರು ಕೊಟ್ಟಾರು?
ಮತ್ತೆ
ಆ ಹುಡುಗಿನ ಕರ್ಕೊಂಡ್ ಬಂದು ನಿಮ್ಮ ಅಣ್ಣನ ಮದ್ವೆ ಮಾಡವ ಅಂತ ತೀರ್ಮಾನ ಮಾಡೀವ್ನಿ.
ಅಪ್ಪ, ನಿನ್ಗೇನ್ ಬುದ್ಧಿಗಿದ್ದಿ ಕೆಟ್ಟಿದ್ಯಾ?
ಹಾ, ಇಷ್ಟು ದಿವ್ಸ ಕೆಟ್ಟಿತ್ತು, ಅದನ್ನ ಸರ್ ಮಾಡ್ಕೊಂಡು ಯೋಗ್ಯತೆನೇ ಇರ್ಲಿಲ್ಲ. ಆದ್ರೆ ಇವಾಗ
ಅವ್ನ್ ತಿರುಗ್ ಬಿದ್ಮೇಲೆ ನಿಮಗ್ ಬುದ್ಧಿ ಬಂತೇನೋ.
ಹೌದು ಕಣವ, ಬುದ್ಧಿ ಬಂತು. ಆದ್ರೆ ಅವ್ನ್ ನನ್ನ ಮೇಲೆ ತಿರುಗಿ ಬಿದ್ದಿದ್ದಕ್ಕಲ್ಲ. ಇಷ್ಟು ವರ್ಷ ಆದ್ರೂ ಅವನ ಮನಸ್ಸನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಅದಕ್ಕೆ. ಅವನು ಮಂಕನೇ ಇರ್ಬೋದು, ತಿಳುವಳಿಕೆ ಇಲ್ದೇರೋನೇ ಇರ್ಬೋದು, ಅವನಿಗೂ ಒಂದು ಮನಸ್ಸೈತೆ, ಕನಸೈತೆ, ಆಸೆ ಐತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಅದಕ್ಕೆ. ಅಲ್ಲ ಕಣ್ಲ, ಅವನಿಷ್ಟಕ್ಕೂ ನಮ್ಮನ್ ಏನ್ಲ ಕೇಳ್ದ? ಏನವ ಕೇಳ್ದ? ಆ ತನ್ನ ಜೀವನ ಉಳಿಸಿದ ಒಂದು ಹುಡುಗಿನ ಮದ್ವೆ ಆಯ್ತೀನಿ ಅಂತ ಆಸೆ ಪಟ್ಟಿದ್ ತಪ್ಪ? ತಪ್ಪೇನ್ಲ? ಇದನ್ನು ಅರ್ಥ ಮಾಡ್ಕೊಳ್ದೆ ಹೋಯ್ತು ಅಂತಂದ್ರೆ ಊರಿನ ಜನತೆಗೆ ನಾವು ಮುಟ್ಟಾಡ್ರಾಯ್ತೀವಿ ಅಷ್ಟೇ.